ಇಂಟರ್ವ್ಯೂಗೆ ತಂದು ಆ ಕಂಬಳದ ಪರಿಪೂರ್ಣದ
ಸತೀಶ್ ಶೆಟ್ಟರ್ ಒಂಜಿ ನಂಬರ್ ಅಲ್ಲ.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಾವರ್ದ ಮಲ್ಲ ಒಂಜಿನ ನಂಬರ್ದ. ಬೋಳದ ಗೊತ್ತು, ಬೋಳದ ಗೊತ್ತು, ಬೋಳದ ಗೊತ್ತು ಎ
ವಾರಿಜ ಸುಂದರಕ್ಕೆ ಪೂಜಾರ್ಲ ಸಾಲೆತ್ತೂರು ಪಂಜರಕೊಡಿ ಮೋನಿ ಆಚಾರ್ಲು. ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ನಾವರ್ದ ಮಲ್ಲ ಒಂಜಿ ನಂಬರ್ ಚಾನ್ಸ್ ಇರಲು.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ನಾವೆರ್ದ ಮಲ್ಲ ಒಂಜಿ ನಂಬರ್ದ ಚಾನ್ಸ್ ಇರಲು. ಬೋಳದ ಗೊತ್ತು ಎ 12:36, 12:36 ಬೋಳದ ಗೊತ್ತು ಎ. ಬಲ್ಲದ ಮಲ್ಲಾಕಲ್ನ ಕೊಂಬುಕೇನೊಂದುಜ್ಜಿ ನಾವಿರ್ದೆಲ್ಲ ಸಾಲು ಅರ್ಧ ಗಂಟೆ ಮುಗಿಪು ಅಂತ ಪಂತ ಮೂಜರೆ ಗಂಟೆಗೆ ಸರಿಯಾದ ಸಾಲು ಮುಗ್ಗಿನ ಪೊರ್ತುಗು
ಪನ್ಪಿನ ಆಸನದಿ ಒಂದು ಬೈದೆರೆ ಮೇರೆನ ಪ್ರೀತಿಪೂರ್ವಕವಾದ ಬಾರಿ ಪೂರ್ಣುಡು ಇನಿತ ಈ ಲೇಸುಗು ಎದುಕೊನೊಂದುಲ್ಲ. ಶ್ರೀಯುತ ರಾಜ್ಕುಮಾರ್ ಶೆಟ್ಟರು ತಿರುವಾಲು ಗುತ್ತು ಮೇರೆ ಮೇರೆಗೆ ಶಾಲು ಪಾಡ್ದು ಎದುಕೊನೋಡು ಪಂಡದ ಕೇಂದ್ರ
ಬೋಳದ ಗೊತ್ತು ಗೊತ್ತು ಎ
ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ನಲ್ಲೂ ಶಂಕುಪುಂಜ ಕರೆಕ್ಟ್. ಮಾಣಿ ಸಾಗುವ ಸಮನೆ ಉಮೇಶ್ ಮಾಬಾ ಶೆಟ್ಟರ್ನಲ್ಲೂ ದೇವ ಪೂಂಜ ಕರೆಕ್ಟ್. ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆತ್ತ. ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದ ಶಂಕುಪುಂಜ ಕರೆಕ್ಟ್ ಬತ್ತನ 12:68, 12:81 ದೇವ ಪೂಂಜ ಕರೆ. ಮರೋಡಿ ಶ್ರೀಧರಣ ಬಾರಿ ಸರ್ವಿಸ್ತಾರ್ ಓಟಗಾರರು ಬಾರಿ ಪಟ್ಟು ನಮ್ಮ ಮಂಜುಟ್ಟಿದ ಬತ್ತಿ ಬಕ್ಕ ಕೊರ್ರ ಇಜ್ಜಿ ಪಾಲನೆ ಮಲ್ಪೋಡು ನೀವು ಪಾಲನೆ ಮಲ್ಪೋಡು.
ಅಲ್ಲೇ ಬೋಳಗುತ್ತು ಜಗದೀಶ್ ಶೆಟ್ಟರ್ ಒಂಜಿ ನಂಬರ್ದಲ್ಲಿ ತಂಕು ಪಂಜ ಕರೆಕ್ಟ್. ಸಾಣೂರು ಸುಂದರಕ್ಕೆ ಆಚರಣೆ ದೇವ ಪಂಜ ಕರೆಕ್ಟ್. ಸಂಕು ಪುಂಜ ಕರೆತ, ಸಂಕು ಪುಂಜ ಕರೆತ, ಸಂಕು ಪುಂಜ ಕರೆಟ್ ಬತ್ತಿನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ ಒಂಜಿ ನಂಬರ್ದಲ್ಲೋ 12:72, 12:96.
ಬೆಳ್ಳಿಪಾಡಿ ಕೈಪ ದಿವಿಕ ರಾಜ್ ಭಂಡಾರೇನಲ್ಲಿ ಸಂಕುಪುಂಜಕರೆ ಪುಂಜಕರೆ ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರೇನ ಒಂದೇ ನಂಬರ್ ದೆರ್ಲೆಗ್ ಅಣ್ಣ ಬಲೆ ಎರಲಿನಕ್ಲು ಬೈಜಾರುತ್ತಾ
ಬಹುದು ಜರ
ಬೆಳ್ಳಿಪಾಡಿ ದಾಖಲು ಬತ್ತೇರು.
ಹಾ ಮಂಜಟ್ಟಿಡ್ ಕೊಮ್ಮುದಾರ್ ಪನ್ಪೇರು ಬೌದ್ಧರಿಗೆ.
ಅಲ್ಲೇ ಬೋಳದ ಗೊತ್ತು ಜಗದೀಶ್ ಶೆಟ್ಟಿನ ಒಂಜಿನ ನಂಬರ್ದಲ್ಲಿ ಶಂಕುಪುಂಜ ಕರೆಕ್ಟ್. ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನ ಒಂಜಿನ ನಂಬರ್ ದೇವಪುಂಜ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ the ಸ್ಪರ್ಧೆ ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆಕ್ಟ್ ಬತ್ತನ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ ದೆರ್ಲು ಭಾಗವಹಿಸಾಯಿನ 14 ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲಿಡಿ ಸೆಮಿಫೈನಲ್ ನಂಜು ವಿಭಾಗೋಡು ಫೈನಲ್ ಪ್ರವೇಶ ಮಲ್ತಿರು ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ ದೆರ್ಲು 12:56 12:72. ಫೈನಲ್ ಪ್ರವೇಶ ಮಲ್ತನ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಗಿಡನಾರು ಬೈಂದೂರು ವಿಶ್ವನಾಥ ದೇವಡಿಗಿರು. ಮೇರೆ ಚಪ್ಪಾಳೆಜ್ಜ. ನಾವೇರ್ದ ಮಲ್ಲ ವಿಭಾಗಡು ಫೈನಲ್ ಪ್ರವೇಶ ಮಲ್ತನ ಅಣ್ಣ ಈರ್ನ ಇರುವಲ್ ಪಾಣಿಲ ಬಾರ ಪೂಜಾರಿ ರಡ್ಡ ನಂಬರ್ದಲ್ಲಿ ದೇವಪೂಂಜ ಕರೆಕ್ಟ್. ಬೋಳೆಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಶಂಕುಪುಂಜ ಕರೆಕ್ಟ್. ನಾವೇರ್ದ ಮಲ್ಲ ವಿಭಾಗದ ಎರಡನ ಫೈನಲ್ the ಸ್ಪರ್ಧೆ ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆತ್ತ ಶಂಕುಪುಂಜ ಕರೆಕ್ಟ್ ಬತ್ತನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದ ಶಂಕುಪುಂಜ ಕರೆಕ್ಟ್ ಬತ್ತನೇರ್ಲು ಭಾಗವಹಿಸಾಯಿನ 14 ಜೊತೆ ನಾವಿರ್ದ ಮಲ್ಲ ವಿಭಾಗದ ಎರ್ಲಿಡೆ ಒಂದನೇ ಬಹುಮಾನ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದರ್ಲಿಗೆ ದೇವಪೂಂಜ ಕರೆಕ್ಟ್ ಬತ್ತನ ಇರುವೈಲ್ ಪಾಣಿಲ ಬಾಡ ಪೂಜಾರಿನ ರಡ್ಡನೇ ನಂಬರ್ದರ್ಲಿಗೆ ಇರಿತ ಕೊಟ್ಟದ ನಾವಿರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. 12:41 13:23. ಒಂದನೇ ಬಹುಮಾನ ಪಡೆಯನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿ ನಂಬರ್ದಲ್ಲಿ ಗಿಡೈನಾರು ಬೈಂದೂರು ವಿಶ್ವನಾಥ ದೇವಡಿಗಿರಿ. ರಡ್ಡನೇ ಬಹುಮಾನ ಪಡೆಯ ಇರುವೈಲ್ ಪಾಣಿಲ ಬಾಡ ಪೂಜಾರನ ರಡ್ಡನೇ ನಂಬರ್ದಲ್ಲಿ ಗಿಡೈನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡರು.